ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಏನ್ರಿ ಮೋದಿ ಟ್ರಂಪ್ ಭಾರಿ ಫ್ರೆಂಡ್ಸು ಅಂತೀರಿ, ನೋಡಿದರೆ ಭಗನಿಗೂಟ ಇಟ್ಟಿದ್ದಾನಲ್ಲ ಅಂತ ಯಾರೋ ಒಬ್ಬರು ಕೆಳಗಡೆ ಕಮೆಂಟ್ ಹಾಕಿದ್ರು. ನನಗೆ ಭಾಳ ನಗು ಬಂತು. ಯಾಕೆಂದರೆ ಒಂದು ದೇಶದ ರಾಷ್ಟ್ರಪತಿ ಯಾವುದೇ ಒಂದು ತೀರ್ಮಾನವನ್ನು ಕೈಗೊಳ್ಳುವ ಸಂದರ್ಭದಲ್ಲಿ ತನ್ನ ದೇಶದ ಹಿತಾಸಕ್ತಿಯನ್ನು ಬಲಿ ಕೊಟ್ಟು ಆತ ಯಾವ ಸ್ನೇಹವನ್ನು ಇಟ್ಟುಕೊಳ್ಳುವುದಿಲ್ಲ. ಹಾಗೆ ಇಟ್ಟುಕೊಂಡ್ರೆ ಆತ ತನ್ನ ದೇಶಕ್ಕೆ ನಿಷ್ಠನಾದಂಥ ಅಧ್ಯಕ್ಷ ಅಥವಾ ಪ್ರಧಾನಮಂತ್ರಿ ಆಗಿರೋದಿಲ್ಲ. ನನ್ನ ಸಾಮಾಜಿಕ ಪರಿವಾರದ ಸದಸ್ಯರು ಆ ರೀತಿ ಹೇಳಿದಂಥ ಮಾತು ಯಾಕೆ ಅಂದರೆ, ಇದ್ದಕ್ಕಿದ್ದ ಹಾಗೆ ಎಲ್ಲ ದೇಶಗಳ ಜೊತೆ ಭಾರತವನ್ನು ಸೇರಿಸಿ ಡೊನಾಲ್ಡ್ ಟ್ರಂಪ್ ಅವರು ಟ್ಯಾರಿಫನ್ನು ಹೆಚ್ಚಿಗೆ ಮಾಡ್ತಾ ಇದ್ದಾರೆ. ಅಂದರೆ ಟ್ಯಾಕ್ಸೇಷನ್, ತೆರಿಗೆಯ ಪರಿಷ್ಕರಣೆಯನ್ನು ಮಾಡ್ತಾ ಇದ್ದಾರೆ. ಆಮದಿನ ಮೇಲೆ ತಮ್ಮ ತೆರಿಗೆ ಏನಿದೆ ಅದನ್ನು ಹೆಚ್ಚು ಮಾಡ್ತಾ ಇದ್ದಾರೆ. ಈಗಾಗಲೇ ಅವರು ಕೆನಡಾಗೆ ಜಾಸ್ತಿ ಮಾಡಿದ್ದಾರೆ, ಚೈನಾಗೆ ಜಾಸ್ತಿ ಮಾಡಿದ್ದಾರೆ, ಮೆಕ್ಸಿಕೋಗೆ ಜಾಸ್ತಿ ಮಾಡಿದ್ದಾರೆ. ಎಲ್ಲ ದೇಶಗಳಿಗೂ ಟ್ಯಾರಿಫನ್ನು ಹೆಚ್ಚು ಮಾಡಿರುವ ಸಂದರ್ಭದಲ್ಲಿ ಭಾರತಕ್ಕೆ ಆ ರೀತಿ ಮಾಡುವುದಿಲ್ಲ. ಏಕೆಂದರೆ ನರೇಂದ್ರ ಮೋದಿ ಮತ್ತು ಡೊನಾಲ್ಡ್ ಟ್ರಂಪ್ ಭಾರಿ ಆಪ್ತ ಸ್ನೇಹಿತರು. ಅವರು ಚುನಾವಣೆಯ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರ ಪರವಾಗಿದ್ದರು ಅನ್ನುವಂಥ ಕಾರಣಕ್ಕೋಸ್ಕರ ತಮ್ಮ ಟ್ಯಾರಿಫ್ ಜಾಸ್ತಿ ಆಗೋದಿಲ್ಲ ಅನ್ನುವಂಥ ನಿರೀಕ್ಷೆಯನ್ನು ಬಹಳ ಜನ ಮಾಡಿದರು. ಯಾರಿಗೆ ಅರ್ಥಶಾಸ್ತ್ರ ಗೊತ್ತಿಲ್ಲವೋ, ಯಾರಿಗೆ ರಾಜತಾಂತ್ರಿಕ ವಿಚಾರಗಳು ಗೊತ್ತಿರುವುದಿಲ್ಲವೋ, ಮಾಗಿರುವುದಿಲ್ವೋ ಅಂಥವ್ರು ಮಾತ್ರ ಹಾಗೆಲ್ಲ ಆಲೋಚನೆ ಮಾಡಲಿಕ್ಕೆ ಸಾಧ್ಯ. ನೋಡಿ, ಅಮೆರಿಕ ಮತ್ತು ಭಾರತದ ಸಂಬಂಧ, ವ್ಯಾವಹಾರಿಕ ಸಂಬಂಧದ ಬಗ್ಗೆ ಮಾತಾಡೋಣ. ಭಾರತ ತನ್ನ ವಸ್ತುಗಳನ್ನು ನಿರ್ಯಾತ ಮಾಡುವುದೇ ಜಾಸ್ತಿ, ಅಂದರೆ ರಫ್ತು ಮಾಡುವುದೇ ಜಾಸ್ತಿ, ಎಕ್ಸ್ಪೋರ್ಟ್ ಮಾಡುವುದೇ ಜಾಸ್ತಿ, ಆಮದು ಮಾಡಿಕೊಳ್ಳುವುದು ಕಡಿಮೆ. ಆಮೇಲೆ ಭಾರತದ ವಸ್ತುಗಳಿಗೆ ಬೆಲೆ ಬರಲಿ ಅನ್ನುವಂಥ ಕಾರಣಕ್ಕೋಸ್ಕರ ಸ್ವದೇಶಿ ವಸ್ತುಗಳನ್ನೇ ಹೆಚ್ಚು ನಾವು ಮಾರುಕಟ್ಟೆಯಲ್ಲಿ ಬಳಸಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ವಿದೇಶಿ ವಾಹನಗಳ ಮೇಲೆ, ವಿದೇಶಿ ವಸ್ತುಗಳ ಮೇಲೆ ನಾವು ಹೆಚ್ಚಿನ ತೆರಿಗೆಯನ್ನು ಹಾಕಿ ಅದು ಕೈಗೆಟುಕಲಾರದ ದರದಲ್ಲಿ ಮಾರುಕಟ್ಟೆಯಲ್ಲಿ ಇಡುವಂಥ ಪ್ರಯತ್ನವನ್ನು ಸರ್ಕಾರ ಮಾಡುತ್ತೆ. ಉದಾಹರಣೆಗೆ ಒಂದು ರೋಲ್ಸ್ ರಾಯ್ಸ್ ಕಾರ್ ಭಾರತಕ್ಕೆ ಬರಬೇಕು ಅಂದರೆ ಅದರ ಮೇಲೆ ಹಾಕುವಂಥ ಕಸ್ಟಮ್ ಡ್ಯೂಟಿ ಹೇಗಿರುತ್ತೆ ಅಂದರೆ ಟೂ ಹಂಡ್ರೆಡ್ ಪರ್ಸೆಂಟ್ ಟ್ಯಾಕ್ಸ್ ಇರುತ್ತೆ. ಇನ್ನೂರು ಪ್ರತಿಶತ. ಆ ಕಾರಿನ ಬೆಲೆ ಒಂದು ಕೋಟಿ ಆಗಿದ್ದರೆ ಅಥವಾ ಎರಡು ಕೋಟಿ ಆಗಿದ್ದರೆ ಅದಕ್ಕೆ ನಾಲ್ಕು ಕೋಟಿಯಷ್ಟು ತೆರಿಗೆಯನ್ನು ಅದರ ಮೇಲೆ ವಿಧಿಸಲಾಗತ್ತೆ. ಭಾರತಕ್ಕೆ ಬರುವ ಸಂದರ್ಭದಲ್ಲಿ ಅದು ಆರು ಕೋಟಿ ರೂಪಾಯಿ ಆಗಿರುತ್ತೆ. ಹೀಗೆ ಅದರ ದರವನ್ನು ಜಾಸ್ತಿ ಮಾಡುವ ಮೂಲಕ ವಿದೇಶಿ ವ್ಯಾಮೋಹಕ್ಕೆ ಒಳಗಾಗಬಾರದು, ನಮ್ಮ ದೇಶದ ವಸ್ತುಗಳನ್ನೇ ನಾವು ಬಳಸಬೇಕು ಅನ್ನುವಂಥ ಏಕಮೇವ ಗುರಿ ಸರ್ಕಾರಕ್ಕೆ ಯಾವಾಗಲೂ ಇರುತ್ತೆ. ಇದು ಏನಾಗತ್ತೆ, ಆ ದೇಶದ ಹಿತಾಸಕ್ತಿಗೆ ತದ್ವಿರುದ್ಧವಾದಂಥ ಆಲೋಚನೆ ಆಗತ್ತೆ. ಇದು ಸ್ವಾಭಾವಿಕವಾಗಿ ನಮ್ಮ ವಸ್ತುವನ್ನು ನೀವು ಖರೀದಿಸುವುದಿಲ್ಲ, ನೀವು ಖರೀದಿಸುವಾಗ ಹೆಚ್ಚಿನ ತೆರಿಗೆ ಹಾಕ್ತೀರಿ, ಆದರೆ ನಮ್ಮ ವಸ್ತು ನಿಮ್ಮ ವಸ್ತುವನ್ನು ನಮಗೆ ಇನ್ನು ಎಗ್ಗಿಲ್ಲದಂತೆ ನಮಗೆ ರಫ್ತು ಮಾಡ್ತೀರಿ, ನಾವು ನಿಮಗೆ ಟ್ಯಾಕ್ಸನ್ನು ಕಡಿಮೆ ಹಾಕ್ತೀವಿ, ಇದು ಯಾವ ನ್ಯಾಯ ಅಂತ ಡೊನಾಲ್ಡ್ ಟ್ರಂಪ್ ಅವರ ವಾದ. ಹಾಗಾದರೆ ಯಾವ್ಯಾವ ವಸ್ತುಗಳ ಮೇಲೆ ಅವರು ಈಗ ಟ್ಯಾಕ್ಸನ್ನು ಹಾಕ್ತಾ ಇದ್ದಾರೆ, ಟ್ಯಾರಿಫನ್ನು ಜಾಸ್ತಿ ಮಾಡ್ತಾ ಇದ್ದಾರೆ? ಒಂದು ಮಾತನ್ನು ಹೇಳಿದರು ಡೊನಾಲ್ಡ್ ಟ್ರಂಪ್ ಅವರು, ಏಪ್ರಿಲ್ ಎರಡರಿಂದ ಇದು ಲಾಗು ಆಗತ್ತೆ, ಅನುಷ್ಠಾನಕ್ಕೆ ಬರುತ್ತೆ, ಏಪ್ರಿಲ್ ಒಂದಕ್ಕೆ ಬರೋದಿಲ್ಲ. ಏಕೆಂದರೆ ಏಪ್ರಿಲ್ ಒಂದು ಮೂರ್ಖರ ದಿನ, ನನ್ನನ್ನು ಜನ ಮೂರ್ಖ ಅಂದ್ಬಿಡ್ತಾರೆ, ಅದಕ್ಕೆ ಮೂರ್ಖರ ದಿನ ಬರೋದಿಲ್ಲ ಅಂತ ಹೇಳಿದರು. ಏಪ್ರಿಲ್ ಎರಡರಿಂದ ನಾವು ವಿದೇಶಕ್ಕೆ ರಫ್ತು ಮಾಡುವಂಥ ವಸ್ತುಗಳು ಅಲ್ಲಿ ದುಬಾರಿಯಾಗಿ ಮಾರುಕಟ್ಟೆಯಲ್ಲಿ ಹೋಗ್ತವೆ. ತನ್ಮೂಲಕ ಭಾರತದ ವಸ್ತುವಿನ ಬೆಲೆ ಅಲ್ಲಿ ಜಾಸ್ತಿ ಆಗೋದ್ರಿಂದ ಅಲ್ಲಿಯ ಮಾರುಕಟ್ಟೆಯ ಮೇಲೆ ಭಾಳ ದೊಡ್ಡ ಮಟ್ಟದ ಪರಿಣಾಮ ಬೀರುತ್ತೆ. ಭಾರತದ ವಸ್ತುಗಳ ಖರೀದಿಗೆ ಅಲ್ಲಿಯ ಜನ ಆಲೋಚನೆ ಮಾಡಬೇಕಾಗತ್ತೆ. ಹಾಗಾದರೆ ಯಾವ ವಸ್ತುಗಳು ಅನ್ನುವುದನ್ನು ಭಾಳ ಕ್ಲುಪ್ತವಾಗಿ ತಮ್ಗೆ ಹೇಳ್ತೇನೆ. ಅದು ಒನ್ ಬಿಲಿಯನ್ ಡಾಲರ್ಗಿಂತ ಜಾಸ್ತಿ ಇರುವಂಥ ವಸ್ತುಗಳ ಬಗ್ಗೆ ಮಾತ್ರ ನಾವೀಗ ಚರ್ಚೆ ಮಾಡೋಣ. ಮೊದಲನೇದಾಗಿ ಈಗ ಇದನ್ನು ಇದು ಯಾಕೆ ಮಾಡ್ತಾ ಇದ್ದಾರೆ ಅದೇ ಹೇಳಿದ್ನಲ್ಲ, U S and India trade deficit ಏನಿದೆ ಅದನ್ನು ಸರಿದೂಗಿಸೋದಕ್ಕೋಸ್ಕರ. ಟ್ರೇಡ್ ಡೆಫಿಸಿಟ್ ಅಂದರೆ ಏನು? ನಾವು ಕಳಿಸೋದು ಜಾಸ್ತಿ, ಅವ್ರು ಕಳಿಸೋದು ಕಡಿಮೆ. ಈ ಡೆಫಿಸಿಟ್ ಏನಿದೆ, ಈ ಡೆಫಿಸಿಟನ್ನು ಸರಿದೂಗಿಸಲಿಕ್ಕೆ ಮಾಡ್ತಿರುವಂಥ ಒಂದು ಸರ್ಕಸ್ ಇದು ಡೊನಾಲ್ಡ್ ಟ್ರಂಪ್ ಮಾಡ್ತಾ ಇರೋದು. ಮೊದಲನೇದಾಗಿ electrical, electronics, sound recorder, T V ಈ ರೀತಿಯಾದಂಥ ವಸ್ತುಗಳು, ಎಲೆಕ್ಟ್ರಾನಿಕ್ ಉಪಕರಣಗಳು, ವಿದ್ಯುತ್ ಉಪಕರಣಗಳು, ಇದಕ್ಕೆ ವೈಟ್ ಗೂಡ್ಸ್ ಅಂತ ಕರೀತಾರೆ. ಈ ವೈಟ್ ಗೂಡ್ಸನ್ನು ನಾವು ಇಲ್ಲಿಂದ ಭಾರತದಿಂದ ಅಲ್ಲಿಗೆ ನಾವು ಎಕ್ಸ್ಪೋರ್ಟ್ ಮಾಡೋದು, ನಿರ್ಯಾತ ಮಾಡೋದು ಎಷ್ಟು ಅಂದರೆ, ರಫ್ತು ಮಾಡೋದು ಎಷ್ಟು ಅಂದರೆ ಹನ್ನೆರಡು ಬಿಲಿಯನ್ ಡಾಲರ್ನಷ್ಟು. ನೋಡಿ ಯಾವ ಮಟ್ಟಿನ ಮಾರ್ಕೆಟ್ ಶೇರನ್ನು ಅಮೆರಿಕದಲ್ಲಿ ನಾವು ಹೊಂದಿದ್ದೀವಿ, ಆಲೋಚನೆ ಮಾಡಿ. ಜಗತ್ತಿನ ಎಲ್ಲ ದೇಶಗಳು ಅಮೆರಿಕೆಗೆ ತಮ್ಮ ವಸ್ತುಗಳನ್ನು ಮಾರುಕಟ್ಟೆಗೆ ಮಾಡ್ಕೋಬೇಕು ಅಂತ ಪ್ರಯತ್ನ ಮಾಡ್ತಿರ್ತವೆ. ಆದರೆ ಸುಮಾರು ಹನ್ನೆರಡು ಬಿಲಿಯನ್ ಡಾಲರ್ನಷ್ಟು ಭಾರತವೇ ಅಲ್ಲಿಗೆ ರಫ್ತು ಮಾಡ್ತಾ ಇದೆ. ಇದು ಎಮ್ ಎಸ್ ಎಮ್ ಇ ಕೂಡ ಇದರಲ್ಲಿ ಸೇರಿಕೊಂಡಿರೋದ್ರಿಂದ ಭಾಳಷ್ಟು ಸಣ್ಣ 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 ಉದ್ಯಮಗಳು ಸೇರಿ ಈ ರಫ್ತನ್ನು ಮಾಡಲಿಕ್ಕೆ ಪರೋಕ್ಷವಾಗಿ ಸಹಾಯ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಇದೇನಾದರೂ ಇದರ ಮೇಲೆ ಹೆಚ್ಚುವರಿ ಟ್ಯಾಕ್ಸ್ ಬಿದ್ದಂಥ ಟ್ಯಾರಿಫ್ ಆದ ಸಂದರ್ಭದಲ್ಲಿ ಭಾಳ ದೊಡ್ಡ ಮಟ್ಟದ ಹೊಡೆತ ಭಾರತಕ್ಕೆ ಭಾರತಕ್ಕೆ ಬೀಳಲಿದೆ. ಅದಾದಮೇಲೆ ಅತಿ ಹೆಚ್ಚು ನಾವು ಅವರಿಗೆ ರಫ್ತು ಮಾಡುವ ವಸ್ತುಗಳು ಯಾವಂದರೆ ನಮ್ಮಲ್ಲಿಯೇ ಔಷಧೀಯ ವಸ್ತುಗಳು, ಫಾರ್ಮಾ ಸೆಕ್ಟರ್ ಅಂತೇಳಿ. ಈ ಫಾರ್ಮಾ ಸೆಕ್ಟರಲ್ಲಿ ಭಾರತ ಯಾವತ್ತೂ ನಂಬರ್ ಒನ್. ಒಂದು ಕಾಲಕ್ಕೆ ಜರ್ಮನಿ ಆ ರೀತಿ ಇತ್ತು. ಈಗ ಭಾರತ ಜಗತ್ತಿನ ಎಲ್ಲ ದೇಶಗಳಿಗೆ, ಚೈನಾ ಹೊರತುಪಡಿಸಿ ಎಲ್ಲ ದೇಶಗಳಿಗೆ ಅತಿ ಹೆಚ್ಚು ಔಷಧೀಯ ವಸ್ತುಗಳನ್ನು ರಫ್ತು ಮಾಡೋದರಲ್ಲಿ ಅಗ್ರ ಪಂಕ್ತಿಯಲ್ಲಿ ನಿಲ್ಲುವಂಥದ್ದು ಭಾರತ. ಹನ್ನೆರಡು ಬಿಲಿಯನ್ ಡಾಲರ್ನಷ್ಟು ಔಷಧಿಗಳನ್ನು ಅಮೆರಿಕೆಗೆ ರಫ್ತು ಮಾಡುತ್ತೆ.
ಈಗ ಇದರಲ್ಲಿ ಮುಖ್ಯವಾಗಿರೋದೇನಂತಂದರೆ, ನಾವು ಮಾಡುವ ಔಷಧಿಗಳೇನೆಂದರೆ ಅದರ ಕೆಮಿಕಲ್ಗಳೇನು, ರಸಾಯನಗಳೇನಿದಾವಲ್ಲ, ರಾಸಾಯನಿಕಗಳು, ರಾಸಾಯನಿಕಗಳನ್ನು ನಾವು ಚೈನಾದಿಂದ ಇಂಪೋರ್ಟ್ ಮಾಡ್ಕೋತೇವೆ. ಕಚ್ಚಾ ವಸ್ತುಗಳನ್ನು ಕಚ್ಚಾ ವಸ್ತುಗಳನ್ನು ಭಾರತಕ್ಕೆ ಆಮದು ಮಾಡಿಕೊಂಡು ಅದನ್ನು ಸಿದ್ಧಪಡಿಸಿದಂಥ ಔಷಧಿಯನ್ನಾಗಿ ಮಾಡಿ ಅದನ್ನು ಪ್ಯಾಕೇಜಿಂಗ್ ಮಾಡಿ ಅಮೇರಿಕೆಗೆ ರಫ್ತು ಮಾಡ್ತಾ ಇದ್ವಿ. ಈಗ ಇದರ ಮೇಲೆ ಡೊನಾಲ್ಡ್ ಟ್ರಂಪ್ ಕಣ್ಣು ಬಿದ್ದಿದೆ. ಇದರ ಮೇಲೆ ಅವರು ಟ್ಯಾರಿಫನ್ನು, ಹೆಚ್ಚುವರಿ ಟ್ಯಾರಿಫನ್ನು ವಿಧಿಸಲಿದ್ದಾರೆ. ಅವ್ರು ಮಾಡಬಹುದಾದ ಇನ್ನೊಂದು ಕೆಲಸ ಏನಂದರೆ, ಹೇಗೆ ಭಾರತ ಚೈನಾದಿಂದ ಆಮದು ಮಾಡಿಕೊಂಡು ಸಿದ್ಧಪಡಿಸಿದ ವಸ್ತುವನ್ನಾಗಿ ಮಾಡುತ್ತೋ ಅದೇ ರೀತಿ ಅಮೆರಿಕ ಕೂಡ ಚೈನಾದಿಂದ ಅದರ ಕಚ್ಚಾ ವಸ್ತುವನ್ನು ಆಮದು ಮಾಡಿಕೊಂಡು ಅಲ್ಲಿಯ ಜನರಿಕ್ ಮೆಡಿಸಿನ್ ಮಾಡುವಂಥ ಸಾಧ್ಯತೆ ಇದೆ. ಅದು ಏನಾಗತ್ತೆ ಅಂತ ಏಪ್ರಿಲ್ ಎರಡು ಆದಮೇಲೆ ಗೊತ್ತಾಗಬೇಕು. ಆದರೆ ಚೈನಾ ಕೂಡ ಈಗ ಕೆಂಗಣ್ಣನ್ನು ಬೀರಿದೆ ಅಮೆರಿಕ ಮೇಲೆ. ನೀವು ಯಾವ ರೀತಿ ಯುದ್ಧಕ್ಕೆ ಕರೆದರೂ ನಾವು ಅದಕ್ಕೆ ಸಿದ್ಧರಿದ್ದೇವೆ ಅನ್ನುವಂಥ ಮಾತನ್ನು ಚೈನಾ ನಿನ್ನೆ ಸ್ಪಷ್ಟವಾಗಿ ಸಾರಿದೆ. ನೀವು ಟ್ಯಾರಿಫ್ ಮೂಲಕ ನಮ್ಮ ಮೇಲೆ ಯುದ್ಧ ಸಾರಿದರೆ ಟ್ಯಾರಿಫ್ಗೂ ನಾವು ಸಿದ್ಧ, ಯುದ್ಧಕ್ಕೆ ಬಂದರೆ ಯುದ್ಧ ಮಾಡಲಿಕ್ಕೂ ಸಿದ್ಧ, ನೀವು ಯಾವ ರೀತಿ ಯುದ್ಧಕ್ಕೆ ಕರೀತೀರೋ ಆ ಯುದ್ಧಕ್ಕೆ ನಾವು ಸಿದ್ಧ ಅಂತ ಈಗ ಚೈನಾ ಅಮೆರಿಕಾಗೆ ಸೆಡ್ಡು ಹೊಡೆದು ನಿಂತಿದೆ. ಜಿಯೋ ಪೊಲಿಟಿಕಲ್ ವಿಷಯವನ್ನು ಭಾಳ ಸೂಕ್ಷ್ಮವಾಗಿ ನಾವು ಪರಿಗಣಿಸಬೇಕು. ಭಾರತ ಒಂದರ ಮೇಲೆ ಏನು ಪರಿಣಾಮ ಆಗತ್ತೆ ಅನ್ನೋದಲ್ಲ, ಭಾರತವಲ್ಲದೆ ಇತರ ರಾಷ್ಟ್ರಗಳು ಯಾವ ರೀತಿ ಇದಕ್ಕೆ ಪ್ರತಿಕ್ರಿಯಿಸ್ತಾ ಇದ್ದಾವೆ, ಅವರು ಅಮೆರಿಕೆಗೆ ಯಾವ ರೀತಿ ಹೊಡೆತವನ್ನು ಕೊಡ್ತವೆ, ಅಮೆರಿಕ ಹಿಂದೆ ಸರಿಯತ್ತಾ ಈ ತನ್ನ ತಂತ್ರಗಾರಿಕೆಯಿಂದ, ಇದೆಲ್ಲವನ್ನ ನೋಡಬೇಕಾಗತ್ತೆ. ಈತ ಎಷ್ಟು ಕಠೋರವಾಗಿ ಆಲೋಚನೆ ಮಾಡ್ತಾ ಇದ್ದಾರೆ ಈಗ ಡೊನಾಲ್ಡ್ ಟ್ರಂಪ್ ಅಂದರೆ, ಎಂಬತ್ತು ಸಾವಿರ ಜನ ನೌಕರರನ್ನು ಕಿತ್ತಾಕ್ತಾ ಇದ್ದಾರೆ. ಏಕಕಾಲಕ್ಕೆ ಎಂಬತ್ತು ಸಾವಿರ ಜನರನ್ನ ಕಿತ್ತಾಕ್ಲಿಕ್ಕೆ ಈಗಾಗಲೇ ತಯಾರಿಯನ್ನು ಮಾಡ್ಕೊಂಡಿದ್ದಾರೆ. ಅಲ್ಲಿಗೆ ಆ ದೇಶದ ಮೇಲೆ ಯಾವ ರೀತಿಯ ವ್ಯತ್ಯಾಸ ಆಗತ್ತೆ ಅನ್ನೋದನ್ನ ಆಲೋಚನೆ ಮಾಡಿ. ಇದಾದ್ಮೇಲೆ precious stones, metals and pearls ಅಂದ್ರೆ ರತ್ನ, ಮುತ್ತು, ವಜ್ರ, ಆಭರಣ ಈ ರೀತಿಯ ವಸ್ತುಗಳು. ಇದ್ರ ಮಜಾ ಏನು ಗೊತ್ತಾ, ನಾವು ಇದನ್ನು ವಿದೇಶದಿಂದ ಆಮದು ಮಾಡ್ಕೋತೀವಿ, ಇಲ್ಲಿ ಬಂದು ಅದನ್ನ ಫೈನೆಸ್ಟ್ ಪ್ರಾಡಕ್ಟ್ ಆಗಿ ತಯಾರಿ ಮಾಡ್ತೀವಿ. ಮುತ್ತು, ರತ್ನ, ಹವಳ, ವಜ್ರ ಇವೆಲ್ಲ ಇದಾವಲ್ಲ, ಪ್ರೀಶಿಯಸ್ ಸ್ಟೋನ್ಸ್ ಅಂತ ಕರೀತಾರೆ. ಇವನ್ನ ಅದರ ಕಚ್ಚಾ ಗಾತ್ರದಲ್ಲಿ ನಾವು ಅದನ್ನ ತರ್ಸ್ಕೊಂಡ್ಬಿಡ್ತೇವೆ ಮೊದಲು. ಬಂದ ಮೇಲೆ ಇದಕ್ಕೆ ಅದಕ್ಕೊಂದು ಫೈನ್ ಮಾ ಇದನ್ನು ಕೊಟ್ಟದಕ್ಕೆ ಅದಕ್ಕೆ ಒಂದು ಕುಸುರಿ ಕೆಲಸವನ್ನು ಮಾಡಿ ಅದನ್ನು ಅಮೆರಿಕೆಗೆ ನಾವು ಇಷ್ಟು ದಿವಸ ರಫ್ತು ಮಾಡ್ತಾ ಇದ್ವಿ. ಇದು ವ್ಯಾಲ್ಯೂ ಎಡಿಷನ್ ಮಾಡಿ ಕಳಿಸುವಂಥದ್ದು. ಆರೂವರೆ ಬಿಲಿಯನ್ ಡಾಲರ್ನಷ್ಟು ನಾವು ರಫ್ತು ಮಾಡ್ತಾ ಇದ್ವಿ. ಈಗ ಇದ್ರ ಮೇಲೆ ಟ್ಯಾರಿಫನ್ನು ಹೇರ್ತೀನಿ ಅಂತ ಒಟ್ಟು ಭಾರತದ ಎಲ್ಲ ವಸ್ತುಗಳ ಮೇಲೆ ಟ್ಯಾರಿಫ್ ಅಂತ ಹೇಳಿದ್ದಾರೆ. ಯಾವುದಕ್ಕೆ ಎಷ್ಟು ಪ್ರಮಾಣದಲ್ಲಿ ಹೇರ್ತಾರೆ ಅಮೆರಿಕ ಸರ್ಕಾರದವರು ಕಾದು ನೋಡಬೇಕಾಗಿದೆ. ಅದಾದ್ಮೇಲೆ ನ್ಯೂಕ್ಲಿಯರ್ ರಿಯಾಕ್ಟರ್ಸ್ಗೆ ಸಂಬಂಧಪಟ್ಟಂಥ ಸ್ಪೇರ್ ಪಾರ್ಟ್ಸು, ಕಾಂಪೋನೆಂಟ್ಸು ಭಾಳ ಮುಖ್ಯವಾಗಿ ಆಗಬೇಕಾಗಿದ್ದು ಏನಂತಂದರೆ ಅಪೆರಲ್ಸ್ ಆ್ಯಂಡ್ ಕ್ಲೋತಿಂಗ್ ಅಂತ ಏನಿದೆಯಲ್ಲ, ಇದು ಭಾಳ ದೊಡ್ಡ ಹೊಡೆತ ಭಾರತಕ್ಕೆ. ಏಕೆಂದರೆ ನಮ್ಮ ಟೆಕ್ಸ್ಟೈಲ್ ಇಂಡಸ್ಟ್ರಿ ಅಮೆರಿಕೆಗೆ ರಫ್ತು ಮಾಡುವ ಮೂಲಕವೇ ಸುಮಾರು ಎರಡೂವರೆ ಬಿಲಿಯನ್ ಡಾಲರ್ನಷ್ಟು ಆದಾಯವನ್ನು ಪಡೀತಾ ಇದೆ ಭಾರತ ಸರ್ಕಾರ. ವಿದೇಶಿ ಡಾಲರನ್ನು ಭಾರತಕ್ಕೆ ತೊಗೊಂಬರ್ತಾ ಇದೆ. ನಮ್ಮ ಫಾರಿನ್ ರಿಸರ್ವ್ ಚೆನ್ನಾಗಾಗಲಿಕ್ಕೆ ಇವೆಲ್ಲವೂ ಕಾರಣ ಆಗ್ತವೆ. ಈ ಟೆಕ್ಸ್ಟೈಲ್ ಇಂಡಸ್ಟ್ರಿ ಮೇಲೆ, ಹೊಸ ಏರಿ ಮೇಲೆ ಈಗ ಕೆಂಗಣ್ಣನ್ನು ಬೀರಿದೆ ಅಮೆರಿಕ. ಇದರ ಮೇಲೆ ಕೂಡ ಟ್ಯಾಕ್ಸನ್ನು ಹಾಕಲಿದೆ. ಅದಾದಮೇಲೆ ನೋಡಿ, ಎಲ್ಲ ದೇಶಕ್ಕೂ ಸಮುದ್ರ ಇರ್ತದೆ, ಎಲ್ಲರೂ ಮೀನುಗಾರಿಕೆ ಮಾಡಿ ರಫ್ತು ಮಾಡುವಂಥ ಕೆಲಸ ಮಾಡ್ತಿರ್ತಾರೆ. ಭಾರತ ಒಂದೇ ಎರಡು ಬಿಲಿಯನ್ ಡಾಲರ್ನಷ್ಟು ಅಮೆರಿಕೆಗೆ ಫಿಶರೀಸ್, ಮೀನುಗಾರಿಕೆಯ ಮೂಲಕ ರಫ್ತು ಮಾಡ್ತಾ ಇತ್ತು. ಈಗ ಅದು ಕೂಡ ಟ್ಯಾರಿಫ್ಗೆ ಬಲಿಯಾಗುವ ಸಾಧ್ಯತೆ ಇದೆ. ಜೊತೆಗೆ ಫರ್ನಿಚರ್ ಆ್ಯಂಡ್ ಬೆಡ್ಡಿಂಗ್ ಮಟೀರಿಯಲ್ಲು, ಆಮೇಲೆ ಕಾರ್ಪೆಟ್ ಇಂಡಸ್ಟ್ರಿ, ಭಾರತದ ಕಾರ್ಪೆಟ್ ಇಂಡಸ್ಟ್ರಿ ಭಾಳ ಹೆಸರಾಂತ ಆದಂಥದ್ದು ಇದು. ಚೈನಾ ಕೂಡ ಅಲ್ಲಿಗೆ ಸಪ್ಲೈ ಮಾಡುತ್ತೆ. ಭಾರತ ಕಾರ್ಪೆಟ್ ಇಂಡಸ್ಟ್ರಿನಲ್ಲಿ ಅಗ್ರ ಪಂಕ್ತಿಯಲ್ಲಿ ನಿಲ್ಲುವಂಥದ್ದು. ಅದಕ್ಕೆ ಈಗ ಭಾಳ ದೊಡ್ಡ ಹೊಡೆತ ಬೀಳುವ ಸಾಧ್ಯತೆ ಇದೆ. ಅದಾದಮೇಲೆ ಲೆದರ್ ಪ್ರಾಡಕ್ಟ್ಗಳು, ಭಾರತದಿಂದ ಚರ್ಮಕ್ಕೆ ಚರ್ಮದ ವಸ್ತುಗಳು, ಪಾದರಕ್ಷೆಗಳು, ಬೆಲ್ಟ್ಗಳು, ವ್ಯಾನಿಟಿ ಬ್ಯಾಗ್ಗಳು, ಈ ರೀತಿ ಬೇರೆ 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 ಸಲಕರಣೆಗಳನ್ನು ಅಮೆರಿಕೆಗೆ ರಫ್ತು ಮಾಡ್ತಾ ಇತ್ತು. ಈಗ ಬೇರೆ ಬೇರೆ ರಾಷ್ಟ್ರಗಳಿಂದ ಅದು ತರಿಸ್ಕೊಳ್ಳುವಂಥ ಆಲೋಚನೆ ಮಾಡುವ ಸಾಧ್ಯತೆ ಇದೆ. ಆಫ್ರಿಕಾದಿಂದ, ವಿಯೆಟ್ನಾಮಿಂದ, ಬೇರೆ ಬೇರೆ ರಾಷ್ಟ್ರಗಳಿಂದ ತರಿಸ್ಕೊಳ್ಳೋ ಸಾಧ್ಯತೆ ಇದೆ. ಹೀಗಾಗಿ ಏಪ್ರಿಲ್ ಎರಡರ ನಂತರ ಇದರ ಕುರಿತಾಗಿ ಸ್ಪಷ್ಟವಾದಂಥ ಚಿತ್ರಣ ಬರಲಿದೆ. ತನ್ಮೂಲಕ ಭಾರತದ ಒಟ್ಟು ಫಾರಿನ್ ರಿಸರ್ವ್ ಅಂತ ನಾವು ಅನ್ಕೋತೀವಿ, ಅದಕ್ಕೆ ಸ್ವಲ್ಪ ಮಟ್ಟಿನ ಏಟಾಗುವ ಸಾಧ್ಯತೆ ಇದೆ. ಆದರೆ ಭಾರತದ ವಿದೇಶಾಂಗ ಸಚಿವಾಲಯ ಇದೆಯಲ್ಲ ಮತ್ತು ಭಾರತದ ವಾಣಿಜ್ಯ ಸಚಿವಾಲಯ, ಕಾಮರ್ಸ್ ಇಂಡಸ್ಟ್ರಿ, ಇವೆರಡೂ ಎಷ್ಟು ನಿಷ್ಣಾತರಾದಂಥವರಲ್ಲಿ ಕೂತಿದ್ದಾರೆ ಅಂದರೆ ಅಮೆರಿಕೆಯ ಜೊತೆ ವ್ಯವಹಾರ ಮಾಡುವುದರಲ್ಲಿ ಇವರು ನಿಪುಣರು. ಸ್ವತಃ ನರೇಂದ್ರ ಮೋದಿ ಅವರ ಬಗ್ಗೆ ಡೊನಾಲ್ಡ್ ಟ್ರಂಪ್ ಹೇಳಿರೋ, ನಾ ಹೇಳಿರೋ ಮಾತಲ್ಲ, ಡೊನಾಲ್ಡ್ ಟ್ರಂಪ್ ಹೇಳಿರೋ ಹೇಳಿರೋ ಮಾತೇನಪ್ಪ ಅಂತಂದರೆ, he is a hard bargainer ಅಂತ ಹೇಳಿದ್ದಾರೆ. ಅವ್ರು ಹೇಳಿದ್ದಕ್ಕೆಲ್ಲ ಒಪ್ಪಿ ತಲೆ ತಗ್ಗಿಸಿ ಬರುವಂಥ ದೇಶ ಈಗ ಭಾರತ ಇವತ್ತಿಲ್ಲ. ನರೇಂದ್ರ ಮೋದಿಯ ಸರ್ಕಾರ ಯಾವುದನ್ನು ಒಪ್ಪಬೇಕು, ಯಾವುದನ್ನು ಒಪ್ಪಬಾರದು ಅನ್ನುವುದನ್ನು ಎದುರಿಗೆ ಕೂತ್ಕೊಂಡು ಉಭಯ ದೇಶಗಳು ಚರ್ಚೆ ಮಾಡಿಯೇ ತೀರ್ಮಾನ ಆಗತ್ತೆ ವಿನ ನಮ್ಮ ಮೇಲೆ ಯಾವುದೇ ರೀತಿ ಅಂಕುಶವನ್ನು ಸಾರಲಿಕ್ಕೆ ಅದು ಸಾಧ್ಯವೇ ಇರಲಾರ್ದು. ಅಂಕುಶವನ್ನು ತಿವಿಯಲಿಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ ಅಂತ ನನಗನ್ಸುತ್ತೆ. ತಮ್ಮ ಅಭಿಪ್ರಾಯ ತಿಳಿಸಿ. ತುಂಬ ಅಧ್ಯಯನ ಮಾಡಿ ಮಾಡಿದಂಥ ಸಂಚಿಕೆ ಹೆಚ್ಚು ಜನರಿಗೆ ತಲುಪುವ ಹಾಗೆ ನೋಡ್ಕೊಳ್ಳಿ. ಏಕೆಂದರೆ ಗೊತ್ತಿಲ್ಲದೆ ರಾಜಕೀಯದ ಬಗ್ಗೆ ಮಾತಾಡೋದು ಭಾಳ ದೊಡ್ಡ ತಪ್ಪಾಗತ್ತೆ. ಭಾಳಷ್ಟು ಜನ ಹೇಳೋದದೇ, ನರೇಂದ್ರ ಮೋದಿ ಡೊನಾಲ್ಡ್ ಟ್ರಂಪ್ ಭಾರಿ ಫ್ರೆಂಡ್ಸು, ನೋಡಿ ಹೆಂಗೆ ಬಿಟ್ಬಿಟ್ಟ, ಸರಿನಾ ಇದು, ಭಾಳ ಅಪ್ ಕೆಟ್ಟ ಕೆಟ್ಟ ಅಪಶಬ್ದಗಳನ್ನ ಬಗನಿ ಗೂಟ ಅಂತೆಲ್ಲ ಮಾತಾಡುವಂಥ ಜನ. ನನಗೆ ಶಬ್ದ ಹೇಳಲಿಕ್ಕೂ ಅಸಹ್ಯ ಅನಿಸುತ್ತೆ. ಆದರೆ ವಿಷಯವನ್ನು ಅರ್ಥ ಮಾಡಿಕೊಂಡು ಯಾವುದೇ ವಿಷಯದ ಬಗ್ಗೆ ಮಾತಾಡಿದರೆ ಸ್ವಲ್ಪ ಘನತೆ ಇರುತ್ತೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.